ನಮಸ್ಕಾರ ದೇವರು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಸಿದ್ದು ಕನ್ನಡಿಗ. ನಮಸ್ಕಾರ ಸ್ನೇಹಿತರ, ಎಲ್ಲ ಹೇಗಿದ್ದಾರೆ? ನಮ್ಮೂರಲ್ಲಿ ಈಗ ಜೋಕಪ್ಪನ ಹಬ್ಬ ಸ್ಟಾರ್ಟ್ ಆಯ್ತಲ್ಲ, ಹಂಗಾಗಿ ನಮ್ಮೂರಿಗೆ ಈಗ ಜೋಕಪ್ಪ ಊರೊಳಗಡೆ ಬಂದಿದೆ. ಈಗ ಎಷ್ಟು ದಿನ ಯಾವ ಊರಿಗೆ ಹೋಗಿದೆ ಕೇಳ್ಕೊಂಬರೋಣ ಬನ್ನಿ. ಈಗ ಒಂದು ಪದ ಆಡ್ತಾರೆ, ಹಳ್ಳಿ ಪದ, ಅದನ್ನೊಂದು ಕೇಳ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಊರನ್ನ ಕೇಳೋಣ ಬನ್ನಿ. ಅಮ್ಮ ನಮಸ್ತೆ, ಯಾವ ಊರಿಗೆ ಹೋಗಿತ್ತು, ಯಾವತ್ತು ಹುಟ್ಟಿತ್ತು ಜೋಕಪ್ಪ?
ಗುರುವಾರ ಹುಟ್ಟೈತಿ, ಶುಕ್ರವಾರ ಹಳ್ಳಿ ಮೇಲೆ ಹೋಗೈತಿ. ಕುರ್ನಹಳ್ಳಿ, ಕ್ವಾಣನಹಳ್ಳಿ, ನಾಗರಕಟ್ಟಿ, ಮಂಗನಹಳ್ಳಿ, ಚಿನ್ನನಹಳ್ಳಿ, ವಡ್ಡರಹಳ್ಳಿ, ಆರಕ್ನಳ್ಳು, ಮರ್ತಕ್ನಹಳ್ಳಿ, ನಡ್ಬನಹಳ್ಳಿ, ಬರ್ದೇರ್ಗುಡ್ಡ, ಕಾಳಪುರ, ಬೆಣಕನಹಳ್ಳಿ, ಬೆಳದೇರಿ, ನಾಗೇನಹಳ್ಳಿ, Ujjini.
ಇವತ್ತು ಇಷ್ಟು ಹಳ್ಳಿನೂ ಹೋಗಿ ಇವತ್ತು Ujjini ಒಳಗಡೆ ಬಂದಿದೆ ಸ್ಥಿತಿಗೆ.
ಆಕತಪ್ಪ.
ನೀವು.
4 ಗಂಟೆ ತಕ.
ತಾಯಿಯಾಲ ಕರಿಯಾಲೆ.
ಜೋಕಪ್ಪ ಹೊಟ್ಟಲಿ ಲೋಕೆಲ್ಲ ಬೆಳೆಯಾಲೆ, ತಾಯಿಯಾಲ ಕರಿಯಾಲೆ.
ತಾಯಿಯಾಲ ಕರಿಯಾಲೆ ಗೌಡರ ಕಟ್ಟಿದ್ದ ಕೆಸರ ಕಡಿಯಾಲೆ.
ಆ ತಾಯಿಯಾಲ ಕರಿಯಾಲೆ, ಗೌಡರ ಕತೆದ ಮೊಸರ ಕಡಿಯಾಲೆ.
ಮಳೆ ಬರಲೆ ಬರಿಗೇಳೆ ತುಂಬಾಲೆ ಸಿಂಗನಾಗೆ ಒಳಿಯಾಲೆ.
ಬೇರೆ ಮಳೆ ಬರಲೆ ಬರಿಗೆರೆ ತಂಬಾಲೆ, ಬಸಿಂಗನಾಗೆ ಒಳೆಯಾಲೆ.
ಸಿಂಗನಾಗೆ ಒಳಿಯಾಲೆ ಗೌಡರ ರಾಶಿಯ ಮ್ಯಾಲೆ ಸಿರಿ ಬರಲೆ.
ಬಸಿಂಗನಾಗೆ ಒಳೆಯಾಲೆ, ಗೌಡರ ರಾಶಿಯ ಮ್ಯಾಲೆ ಸಿರಿ ಬರಲೆ.
ಮಳೆ ಬಂದಡ ದಡ ಕೆರೆ ತುಂಬಿ ಒಡ್ಡುಗಳೆಲ್ಲ ಏನಾಗೆ.
ಅಡ್ಡಡ್ಡ ಮಳೆ ಬಂದೊಡ ದೊಡ್ಡ ಕೆರೆ ತುಂಬೆ ಒಡ್ಡುಗಳೆಲ್ಲ ಏನಾಗೆ.
ಒಡ್ಡುಗಳೆಲ್ಲ ಏನಾಗೆ ಗೌಡರ ಸಡ್ಡಿಯ ಮೇಲೆ ಸಿರಿ ಬರಲೆ.
ಒಡ್ಡುಗಳೆಲ್ಲ ಏನಾಗೆ, ಗೌಡರ ಸೆಡ್ಡೆಯ ಮ್ಯಾಲೆ ಸಿರಿ ಬರಲೆ.
ಅಣ್ಣೆ ಅಂಗಳಕ್ಕೆ ರಾಡುತ್ತ ತುಂಬಿದ ತೋಳ ತಿರುವುತ್ತ.
ನಿಂಬೆ ಹಣ್ಣೆ ಅಂಗಳಕ್ಕೆ ರಾಡತ ತುಂಬಿದ ತೋಳ ತಿರುವುತ.
ತುಂಬಿದ ತೋಳ ತಿರುವುತ್ತ ನನ್ನ ಕೊಮರ ರಂಬ್ಯಾರ ನೋಡವರ ಒಂಟ.
ತುಂಬಿದ ತೋಳ ತಿರುವುತ ನನ್ನ ಕೊಮರ ರಂಬೇರ ನೋಡಲ್ವರವಂಟ.
ಬಾಳೆಯ ಅಣ್ಣೆ ಬಾಗಲಿಗೆ ರಾಡುತ್ತ ಬಾಗಿದ ತೋಳ ತಿರುವುತ್ತ.
ಬಾಳೆಹಣ್ಣೆ ಬಾಗಲಿಗೆ ರಾಡತ ಬಾಗಿದ ತೋಳ ತಿರುವುತ.
ನೈತಾವಂತ ಪಟೆ ಮಂಚ ನೇರಾಳೆ ಐಟು ಬಂಗಾರ ತಗುದಾಳೆ.
ಹೊಟ್ಟೆ ನೈತ ಒಂದ ಪಟ್ಟೆ ಮಂಚ ನೇರಾಳೆ, ಇಟ್ಟು ಬಂಗಾರ ತಗುದಾಳೆ.
ಎಟ್ಟು ಬಂಗಾರ ತಗುದಾಳೆ ನಮ್ಮ ದೇವಿ ನಡಿಗೊಬ್ಬ ಮಗನ ನಡುದಾಳೆ.
ಇಟ್ಟು ಬಂಗಾರ ತಗುದಾಳೆ ನಮ್ಮ ದೇವಿಯ ನಡೆಗೊಬ್ಬ ಮಗನ
ಹಳದಿ ದಿನಕ್ಕೆ ಪಟ್ಟಣವ ತಿರುಗ್ಯಾನೆ ದಿಟಕನ ದೇವಿ ನೀನು ಮಗ.
ಹುಟ್ಟಿದಳ ದಿನಕ್ಕೆ ಪಾಟಣವ ತೆರಿಗ್ಯಾನೆ ದಿಟ ಕಣದೇವೆ ನಿನ್ನ ಮಗ.
ದಿಟಕನ ದೇವಿ ನಿನ್ನ ಮಗ ನನ್ನ ಕೊಮರಾಗೆ ಕಟ್ಯಾರ ಏಳ ದಿನಗೋಳು.
ದಿಟ ಕಣದೇವೆ ನಿನ್ನ ಮಗ ನನ್ನ ಕೊಮರಾಗಯ ಕಟ್ಟಾರೆ ಏಳ ದಿನಗಳ.
ಏನಂತ ನೀನು?
ಆ ಬುತ್ತಿ ಪುಟ್ಟಿ ಇಡಬಾರ್ದು ಫಸ್ಟ್ ಒಳಗೆ, ಆಮೇಲೆ ಹಾಕಂತೆ.